ಬಿಗ್ ಬಾಸ್ 12ರ ಸ್ಪರ್ಧಿ ರಕ್ಷಿತಾ ಶೆಟ್ಟಿ ಕರಾವಳಿಗರ ಜೊತೆ ಇಡೀ ಕರ್ನಾಟಕದ ಮನಗೆದ್ದಿರುವಂಥದ್ದು. ಸದ್ಯ ನಾವು ರಕ್ಷಿತಾ ಶೆಟ್ಟಿ ಅವರ ಮನೆಯಲ್ಲಿದ್ದೆ, ಅವರ ಅಜ್ಜಿ ರತ್ನ ಅವರ ಜೊತೆ ಮಾತಾಡೋಣ. ಹೇಗನ್ಸ್ತಿದೆ ರಕ್ಷಿತಾ ಶೆಟ್ಟಿ ಹೆಸರು ಎಲ್ಲ ಕಡೆ ಕೇಳಿ ಬರ್ತಿದೆ, ಹೇಗನ್ಸ್ತಿದೆ?
ನನಗೆ ಸಂತೋಷ ಆಗ್ತದೆ, ಖುಷಿ ಆಗ್ತದೆ.
ಹೇಗೆ ಇಲ್ಲಿ ಮನೆಯಲ್ಲಿ ಹೇಗಿದ್ರು?
ಮನೆಯಲ್ಲಿ ಇವಾಗ ಹೇಗಿದ್ರು ಹಾಗೆ ಅಲ್ಲಿ ಇರ್ತಾಳೆ. ಇರ್ತಾಳೆ.
ಡೈಲಿ ನೋಡ್ತೀರಾ ನೀವು?
ನೋಡ್ತೇನೆ ನೋಡ್ತೇನೆ. ಅವಳು ಹೇಗೆ ಯಾವಾಗ ಬರ್ತಾಳೆ ಅಂತ ನೋಡಿ ಬರುವುದು ಅಷ್ಟೇ. ಇಲ್ಲಿ ಟಿವಿ ಇಲ್ಲ, ನಾನು ಆ ಮನೆಯಲ್ಲಿ ಅಲ್ಲಿ ನೋಡುದು ನೋಡುದು ಅಷ್ಟೇ. ಸ್ವಲ್ಪ ನೋಡಿ ಬರ್ತೇನೆ ನಾನು.
ಈಗ ಅಡಿಗೆ ಎಲ್ಲ ಮಾಡ್ತಾರಲ್ಲ, ಅಡಿಗೆ ಮೂಲಕ ತುಂಬಾ ಫೇಮಸ್ ಆಗಿದ್ದು, ಅಲ್ಲಿ ಹೋಗಿ ಕೂಡ ಅಡಿಗೆ ಮಾಡ್ತಾ ಇದ್ದಾರೆ, ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ತಾರೆ, ಮತ್ತೆ ಎಲ್ಲರಿಗೂ ಕರೆದು ಊಟ ಹಾಕ್ತಾರೆ. ಹೇಗನ್ಸ್ತದೆ? ಖುಷಿ ಆಗ್ತದೆ? ಹೇಗೆ
ಆಗ್ತದೆ? ಇಲ್ಲಿ ಮನೆಯಲ್ಲೂ ಕೂಡ ಹಾಗೆ ಎಲ್ಲರೂ ಊಟ ಮಾಡಿದ ಮೇಲೆ ಅವರು ಊಟ ಮಾಡುವುದು, ಎಲ್ಲರೂ ಊಟ ಮಾಡಿದಾರೆ ಮಾಡಿದಾರೆ ಅಂತ ಕೇಳುವುದು. ಅದು ಅಲ್ಲಿ ಕೂಡ ಹಾಗೆ ಇದ್ದಾರೆ, ಖುಷಿ ಆಗ್ತದೆ ನನಗೆ. ನೋಡಿ.
ಅಂದ್ರೆ ಹೇಗಂತ ಹೇಳಿದ್ರೆ, ಬಿಗ್ ಬಾಸ್ ನಲ್ಲಿ ಅವಳ ಈ ನಡವಳಿಕೆ ಏನಿದೆ, ಮತ್ತೆ ಅಲ್ಲಿ ಹೋದ ಅವಳು ಎಲ್ಲರನ್ನ ಹೊಂದ್ಕೊಂಡು ಹೋಗುವಂಥದ್ದು, ಜಗಳ ಆಡಿದ್ರು ಕೂಡ ಊಟದ ಸಮಯದಲ್ಲಿ ಎಲ್ಲರನ್ನ ಕರೆದು ಕೂರಿಸಿ ಊಟಕ್ಕೆ ಕೂರಿಸ್ತಾರಂತ ದೊಡ್ಡ ಸುದ್ದಿಯಾಗಿದೆ. ನಿಮ್ಮ ಮೊಮ್ಮಗಳ ಬಗ್ಗೆ ಈ ರೀತಿಯ ಒಂದು ಒಂದು ಅವರ ಸಂಸ್ಕಾರ, ಕೊಟ್ಟಂತ ಸಂಸ್ಕಾರ ಇಷ್ಟು ಚೆನ್ನಾಗಿದೆ ಅಂತ ಹೇಳುವಾಗ ಹೇಗೆ ಅನ್ಸ್ತದೆ ನಿಮ್ಗೆ ಅಂತ?
ನನಗೆ ಖುಷಿ ಆಗ್ತದೆ. ಇಲ್ಲಿ ಕೂಡ ಹಾಗೆ ಸ್ವಲ್ಪ ಜಗಳ ಜಗಳವೇ ಹೆಚ್ಚ. ತಂಗಿ ನನ್ನ ಹತ್ರ ಅಲ್ಲ, ಅವರ ಹತ್ರ ಮಾತ್ರ. ನನ್ನ ಹತ್ರ ಒಳ್ಳೇದಾಗಿ ಇರ್ತಾಳೆ. ಇರ್ತಾಳೆ. ತಂಗಿ ಹತ್ರ, ಅಲ್ಲಿ ಬೊಂಬೈಗೆ ಅವರ ಹತ್ರ ಎಲ್ಲ, ನನ್ನ ಹತ್ರ ತುಂಬಾ ಒಳ್ಳೆದಿದ್ದಾರೆ.
ಅವರು ಮಾತಾಡುವಾಗ ಸ್ವಲ್ಪ ತುಳು ಮತ್ತೆ ಕನ್ನಡ ಮಿಕ್ಸ್ ಮಾಡ್ತಾರೆ.
ಬರುವುದಿಲ್ಲ. ಸ್ವಲ್ಪ ಸ್ವಲ್ಪ ಊರಿಗೆ ಬಂದೇ ಕಲಿತದ್ದು ಅವಳು.
ಹೌದಾ? ಎಲ್ಲಿದ್ರು ಅವರು?
ಅವಳು ಬೊಂಬೈಯಲ್ಲಿ ಕಲಿತದ್ದೆಲ್ಲ ಬೊಂಬೈಯಲ್ಲಿ.
ಯಾವಾಗ ಊರಿಗೆ ಬಂದದ್ದು?
ಕೊರೋನಾದ ಸಮಯ ಅಂತ ಮತ್ತೆ ಬಂದು ಹೋಗ್ತಾ ಇದ್ದಾರೆ. ಮತ್ತೆ ಎಲ್ಲ ವೀಡಿಯೋ ಮಾಡುವುದು ಇಲ್ಲಿ, ನನ್ನ ಒಟ್ಟಿಗೆ ಇರುವುದಲ್ಲಿ.
ಇಲ್ಲಿ. ಅವರಿಗೆ ಅಡಿಗೆ ಎಲ್ಲ ಹೇಳಿಕೊಟ್ಟವ್ರು ಯಾರು? ಬಹಳ ಅಂದ್ರೆ ಯಾಕಂದ್ರೆ ಆ ಅಡಿಗೆಯಿಂದಲೇ ಫೇಮಸ್ ಆಗಿದೆ, ಅಡಿಗೆ ಎಲ್ಲ ಹೇಳಿಕೊಟ್ಟದ್ದು ಯಾರು ಅಂತ?
ಅಲ್ಲ, ಅಡಿಗೆ ಮಾಡುವಾಗ ಅವಳಿಗೆ ಒಳಗೆ ಹೋಗಿ ನೋಡುವುದು ಚಿಕ್ಕದಿಂದಲೂ ಇತ್ತು ಅವರಿಗೆ ಪಾಠ. ಮತ್ತೆ ಅವಳೇ ಮಾಡ್ತಾಳೆ. ಈಗ ಎಲ್ಲ ಮೀನು ಇಲ್ಲಿ ಇಲ್ಲಿ ಕೂಡ ಬಂದು ಅವಳೇ ಮಾಡುದು ಅಡಿಗೆ ಎಲ್ಲ. ಅನ್ನ ಎಲ್ಲ ಮಾಡ್ತೇವೆ, ಮೀನು ಸಾರು ಎಲ್ಲ ಅವಳೇ ಕಲಿಯಬೇಕು. ಬೊಕ ಬೀಚಿನಲ್ಲಿ ಹೋಗಿ ಮಾಡ್ತಾಳೆ, ಎಲ್ಲಿ ಹೋಗಿ ಮಾತಾಡ್ಲಿ. ಎಲ್ಲವರಿಗೆ ಅವಳಿಗೆ ಇಷ್ಟ.
ಇಷ್ಟ ಅಲ್ಲ?
ಎಲ್ಲರಿಗೆ.
ಮನೆಯಲ್ಲೂ ಮಾಡ್ತಾಳೆ ಅಡಿಗೆ?
ಹಾ, ಮಾಡ್ತಾಳೆ ಮಾಡ್ತಾಳೆ.
ಫೈನಲಿಸ್ಟ್ ಯಾರು ಅಂತ ಹೇಳಿದಾಗ, ಯಾರು ವಿನ್ ಆಗ್ಬೇಕು ಅಂದಾಗ ಗಿಲ್ಲಿ ಮತ್ತೆ ರಕ್ಷಿತಾ ಶೆಟ್ಟಿ ಹೆಸರು ಜಾಸ್ತಿ ಕೇಳಿ ಬರ್ತಿದೆ. ಈಗ ನಿಮ್ಮ ಮೊಮ್ಮಗಳ ಹೆಸರು ಕೇಳ್ತಾ ಇದೆ, ವಿನ್ ಆಗ್ಬೋದಾ ಹೇಗೆ ಅಂತ?
ಅದು ವಿನ್ ಆಗ್ಬಹುದಾ ಅಂತ ಬರ್ಬೇಕಂತ ನನ್ನ ಏನಾಗ್ತದೆ ಅಂತ ಗೊತ್ತಿಲ್ಲ ನನಗೆ.
ಖುಷಿ ಇದೆ.
ಖುಷಿ ಇದೆ.
ಸೊ ಕರಾವಳಿಗರ ಹಾರೈಕೆ ಜೊತೆ ರಕ್ಷಿತಾ ಶೆಟ್ಟಿ ಅವರ ಅಜ್ಜಿಯವರ ಹಾರೈಕೆ ಕೂಡ ಅಷ್ಟೇ. ಬಿಗ್ ಬಾಸ್ 12 ಸೀಸನ್ ಅನ್ನ ರಕ್ಷಿತಾ ಶೆಟ್ಟಿ ವಿನ್ ಆಗಿ ಬರಲಿ.
ಒಂದು ಈ ಕರಾವಳಿಯ ಕೀರ್ತಿ ಇನ್ನಷ್ಟು ಬಿಗ್ ಬಾಸ್ನ ಮೂಲಕ ಇನ್ನಷ್ಟು ಬೆಳಗಲಿ ಅನ್ನುವಂತ ಒಂದು ಆಶಯವನ್ನ ಅವರ ಅಜ್ಜಿ ವ್ಯಕ್ತಪಡಿಸಿರುವಂತದ್ದು. ಉಡುಪಿಯಿಂದ Ashwath Acharya, News Next.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ VSS English Medium CBSE School, Udupi Muddur. ನರ್ಸರಿಯಿಂದ 10ನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ 5ರಿಂದ 10ನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.